ಮೊಬೈಲ್ ಟೆಕ್ ಇನ್ ಸ್ವಾಗತ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಹಾಗೆ ಮಾಡಿಕೊಳ್ಳಿ ವೆಲ್ಕಮ್ ಟು ನಮ್ಮ ಚಾನಲ್ ಮೊಬೈಲ್ ಟೆಕ್ ಇನ್ ಕನ್ನಡದ ವೀಕ್ಷಕರಿಗೂ ಸ್ವಾಗತ ಸುಸ್ವಾಗತ ನಾನು ನಿಮಗೆ ಈ ಸಂದರ್ಭದಲ್ಲಿ ಒಂದು ಒಳ್ಳೆ ಇನ್ಫಾರ್ಮೇಶನ್ ಅನ್ನ ಹೋಗ್ತಾ ಇದ್ದೀನಿ ಏನಂದ್ರೆ ಅದು ಹ್ಞೂ ತೋರಿಸ್ತೀನಿ ಅನ್ನೋನ್ ಟ್ರ್ಯಾಕರ್ ಅಲೌಡ್ಸ್ ಅದರಲ್ಲೇ ಹೇಳುತ್ತೆ ಅದರಲ್ಲಿ ಅನ್ನೋನ್ ಟ್ರ್ಯಾಕರ್ಸ್ ಅಲೌಡ್ಸ್ ಅಂತ ಅದೆಲ್ಲಿರುತ್ತೆ ನಾನು ತೋರಿಸ್ಕೊಡ್ತೀನಿ ನಮ್ಮ ಗೂಗಲ್ ಓಪನ್ ಮಾಡಬೇಕಾಗುತ್ತೆ ಅಲ್ಲೇ ಅದಕ್ಕಿಂತ ಮುಂಚೆ ನಾನು ಗೂಗಲ್ನ ಓಪನ್ ಮಾಡ್ತೀನಿ ಅಲ್ಲಿವರೆಗೂ ಯಾರು ಲೈಕ್ ಮಾಡಿಲ್ಲ ಅಂದರೆ ನಮ್ಮ ಚಾನೆಲ್ನ ಲೈಕ್ ಮಾಡಿ ಕಮೆಂಟ್ ಮಾಡಿ ಇದೊಂದು ಅವಶ್ಯಕ ಮಾಹಿತಿ ಆಗಿರುತ್ತೆ ಹಾಗಾಗಿ ನಾನು ಇದನ್ನ ತೋರ್ಸಕ್ ಹೋಗ್ತಾ ಇದ್ದೀನಿ ಇಲ್ಲಿವರೆಗೂ ತುಂಬಾನೇ ನಿಮ್ಗೆ ಸಹಾಯ ಮಾಡಿದೀರ ಲೈಕ್ ಮತ್ತೆ ಶೇರ್ ಎಲ್ಲ ಮಾಡಿ ಕಮೆಂಟ್ ಎಲ್ಲ ಮಾಡಿ ಹಿಂಗೆ ಮುಂದೆನೂ ಮಾಡ್ತಾ ಹೋಗಿ ಏನು ಹೆಚ್ಚಿನ ರೀತಿಯಲ್ಲಿ ಗೂಗಲ್ ಓಪನ್ ಮಾಡ್ಬೇಕಾಗುತ್ತೆ ಅನ್ನೊಂದು ಟ್ರ್ಯಾಕರ್ ಅಲ್ಲ ಬಗ್ಗೆ ಚೆಕ್ ಮಾಡ್ಬೇಕಂದ್ರೆ ನಾವು Play server, progress are in progress. Navigate up more Google services. Google, Signed in as, recommend all service. Backup is up all services. Click on this, I will always service. Here we option. All service, set connect, boot, play games. I will go to the mail by scrolling. Auto bill and password. Parental can first find my device set unknown tracker alerts.

How unknown tracker alerts work. When alerts are on, you'll receive a notification. If an unknown tracker is detected to be traveling with you, alerts are deleted after 48 hours. Character words When alerts are on. When alerts are on, unknown trackers, track alert and alert notification. You will receive a not if. Notification. If. ನೋಡಿ ಯು ಸಿ ಎ ಟ್ರ್ಯಾಕರ್ ಈಸ್ ಡಿಟೆಕ್ಟೆಡ್ ನೀವು ಡಿಟೆಕ್ಟ್ ಮಾಡ್ಬೋದು ಅನೋನ್ ಟ್ರ್ಯಾಕರ್ ಯಾರಾದರೂ ಟ್ರ್ಯಾಕ್ ಮಾಡೋಕ್ಕೆ ನಿಮ್ಮ ಡಿವೈಸ್ನ ಇಷ್ಟು ಪ್ರಯತ್ನ ಪಡ್ತಾ ಇದ್ರೆ ನೀವು ಟ್ರಾವೆಲಿಂಗ್ ಮಾಡ್ತಿರೋ ಸಂದರ್ಭದಲ್ಲಿ ಅಂತ ಹೇಳ್ತಾ ಇದ್ದರು ನೀವು ಟ್ರಾವೆಲಿಂಗ್ ಮಾಡ್ತಿರೋ ಸಂದರ್ಭದಲ್ಲಿ ನಿಮ್ಮ ಅಲೋಟ್ ಮಾಡಿರುವಂತ ನೋಟಿಫಿಕೇಶನ್ ಏನಾದ್ರು ನೋಡ್ಬೇಕಂದ್ರೆ ಫೋರ್ಟಿ ಏಟ್ ಅವರ್ಸ್ ಟೈಮ್ ಇರುತ್ತೆ ಅಂತ ಹೇಳ್ತಾ ಇದೆ ಅದು ನೆಕ್ಸ್ಟ್ ನೋಡೋಣ ಏನಿದೆ ಅಂತ ಇಟ್ಕೋಬೇಕಾಗುತ್ತೆ ಫ್ರೆಂಡ್ಸ್ ಹೌ ಟ್ರ್ಯಾಕರ್ ಇದನ್ನು ಅಲೋ ಅಲರ್ಟ್ಸ್ ಇದು ಆನ್ ಆಗಿರ್ಬೇಕಾಗುತ್ತೆ ನನ್ನ ಹತ್ರ ಮದ್ದೆ ಆನ್ ಆಗಿತ್ತು ಅದು ನಾನು ಹಾಫ್ ಆಫ್ ಆಫ್ ಕೊಟ್ಟರೆ ಆಫ್ ಆಗಿಬಿಡುತ್ತೆ ನೀವು ಆನ್ ಮಾಡ್ಕೊಳ್ಳಿ ನೋ ಟ್ರ್ಯಾಕರ್ ಅಲೌಡ್ಸ್ ಅಂತ ಇಲ್ಲಿ ನನಗೆ ಸದ್ಯಕ್ಕೆ ತೋರಿಸ್ತಾ ಇದೆ ಲಾಸ್ಟ್ ಸ್ಕ್ಯಾನ್ ಟುಡೇ ಫೋರ್ ಫಿಫ್ಟಿ ಟು ಪಿ ಎಮ್ ಅಂದರೆ ನಾನು ಫೋರ್ ಫಿಫ್ಟಿ ಟೂಗೆ ಸ್ಕ್ಯಾನ್ ಆಗಿದೆ ನನ್ನ ಫೋನ್ ಇದರಲ್ಲಿ ಟ್ರ್ಯಾಕರ್ ಚೆಕ್ ಮಾಡಬಹುದು ಅಂತ ಹೇಳ್ತಾ ಇದೆ ಸ್ಕ್ಯಾನ್ ನೋಡೋಣ

Navigate check for scan, no track manual navigate up. How a note no last manual check for scan now. Trackers are small Bluetooth devices that owners can attach to items, like their keys or backpack, to locate them. In some cases, they may be used to track people without their knowledge. Only compatible trackers can be detected. So friends DNL characters. ಅಂದರೆ ಟ್ರ್ಯಾಕರ್ ಸ್ಮಾರ್ಟ್ ಬ್ಲೂಟೂತ್ ಅಥವಾ ಈ ಜಿಯೋ ಟೆ ಜಿಯೋ ಏರ್ಟ್ಯಾಗ್ ಮತ್ತು ಆ್ಯಪಲ್ ಏರ್ಟ್ಯಾಗ್ ಇಂಥವೆಲ್ಲ ಇರ್ತಾವಲ್ಲ ಇದ್ರ ಮೂಲಕ ನಿಮ್ಮ ಫೋನ್ಗಳನ್ನ ಟ್ರಾವೆಲಿಂಗ್ ಮಾಡ್ತಿರೋ ಸಂ ಮಾಡ್ತಿರೋಂಥ ಸಂದರ್ಭದಲ್ಲಿ ಟ್ರ್ಯಾಕ್ ಮಾಡುತ್ತೆ ಅಂತ ಹೇಳ್ತಾ ಇದೆ ಅದು ಸಮ್ ಕೇಸಸ್ ವಿತ್ ಆಟ್ ಅಂದ್ರೆ ನಾಲೆಡ್ ಇರಲ್ವಲ್ಲ ಅಂತ ವ್ಯಕ್ತಿಗಳನ್ನ ನೀವು ಬುದ್ಧಿವಂತರಾಗಿರ್ಲಿಲ್ಲ ಅಂದ್ರೆ ಸ್ಮಾರ್ಟ್ ಆಗಿರಲಿಲ್ಲ ಎಲ್ಲ ನಂಬ್ಕೊಂಡು ಬಿಡ್ತೀರಾ ಬ್ಲೂಟೂತ್ ಯೂಸ್ ಇಲ್ಲ ಅಂದ್ರೂ ಕೂಡ ಆನಲ್ಲಿ ಬಿಡ್ತೀರಾ ಆ ಫೋನಲ್ಲಿ ಅಂತವ್ರನ್ನ ಈಸಿಯಾಗಿ ಟ್ರ್ಯಾಕ್ ಮಾಡಿ ಮಿಸ್ ಆಡ್ತಾರೆ ಅಂತ ಹೇಳ್ತಾ ಇದೆ ಅದು Learn, trackers are small Bluetooth <coughs> devices that owners can attach to items like their keys or backpack to locate them. In some cases, they may be used to track people without their knowledge. Only compatible trackers can be detected. Learn more about trackers. Learn learn more about trackers, unknown tracker alerts. Unknown tracker alerts. Navigate them. Friends, I have tutorial Bluetooth ನೀವು ಯೂಸ್ ಮಾಡಲ್ಲ ಅಂದರೆ ಟ್ರಾವೆಲಿಂಗ್ ಮಾಡ್ತಿರುವಂಥ ಸಂದರ್ಭದಲ್ಲಿ ಆಫ್ ಮಾಡಿಟ್ಕೊಳ್ಳಿ ಯೂಸ್ ಮಾಡ್ತಿರೋಂಥ ಸಂದರ್ಭದಲ್ಲಿ ಮಾತ್ರ ಆನ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಡಿವೈಸ್ನ ಸ್ಕ್ಯಾನ್ ಮಾಡಿ ಇಟ್ಕೊಳ್ಳಿ ಸ್ಕ್ಯಾನ್ ಮಾಡಿ ವರ್ಕ್ ಮಾಡಿ ಅಂತ ನಾನು ಹೇಳ್ತೀನಿ ಅಲ್ಲೇ ಬ್ಲೂಟೂತಲ್ಲೇ ಸ್ಕ್ಯಾನ್ ಇರುತ್ತೆ ಆ ಸ್ಕ್ಯಾನಲ್ಲಿ ಮಾ ಸ್ಕ್ಯಾನರನ್ನು ಕೊಡೋ ಮೂಲಕ ನೀವು ಸ್ಕ್ಯಾನ್ ಮಾಡ್ಕೋಬೇಕಂತ ನಾನು ಹೇಳ್ತೀನಿ ಆಮೇಲೆ ಏನಂದರೆ ಈ ಆಪ್ಷನ್ ಕೂಡ ಆನ್ ನಲ್ಲಿ ಇಟ್ಕೊಳ್ಳಿ ಫ್ರೆಂಡ್ಸ್ ಲಾಸ್ಟ್ ಸ್ಕ್ಯಾನ್ ಜಸ್ಟ್ ನಾವು ಈಗ ಜಸ್ಟ್ ಸ್ಕ್ಯಾನ್ ಮಾಡಿದ್ವಿ ನಾವು ಇಲ್ಲಿ ಸ್ಕ್ಯಾನ್ ಮಾಡ್ಕೊಳ್ಳಿ ನಿಮ್ಮ ಫೋನ್ ಒಂದ್ಸತಿ ಚೆಕ್ ಯುವರ್ ಟ್ರ್ಯಾಕರ್ಸ್ ನಿಯರ್ಸ್ ಅಂದರೆ ನಿಮ್ಮ ಅಕ್ಕಪಕ್ಕ ಯಾರಾದರೂ ಟ್ರ್ಯಾಕರ್ಸ್ ಇದ್ದಾರಾ ಅಂತ ಚೆಕ್ ಮಾಡೋಣ ನೋಡೋಣ ಏನಾದ್ರು ಗೊತ್ತಾಗೋದು ಅಂತ ಸ್ಕ್ಯಾನ್ ನೋಡೋಣ ನೋ ಟ್ರ್ಯಾಕರ್ಸ್ ಡಿರೆಕ್ಟೆಡ್ ಅಂದ್ರೆ ಯಾರು ಟ್ರ್ಯಾಕ್ ಮಾಡ್ತಿಲ್ಲ ಅಂತ ತೋರಿಸ್ತಾ ಇದೆ ಓಕೆ ಫ್ರೆಂಡ್ಸ್ ಇವತ್ತ ಇವತ್ತಿನ ಈ ಅವಶ್ಯಕ ನೆಸೆಸರಿ ಟ್ಯೂಟೋರಿಯಲ್ ನಿಮಗೆ ಇಷ್ಟ ಆಗಿದ್ರೆ ಖಂಡಿತ ಲೈಕ್ ಮಾಡಿ ಕಮೆಂಟ್ ಮಾಡಿ ಮಾಡಿ ಅಂತ ಥ್ಯಾಂಕ್ ಯು ಧನ್ಯವಾದಗಳು ಸ್ನೇಹಿತರೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಎಂದು ನಾವು ಭಾವಿಸಿದ್ದೇವೆ ಹಾಗಾದರೆ ಮತ್ತೆ ಏಕೆ ತಡೆ ಮಾಡುತ್ತೀರಾ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಹಾಗೆ ಲೈಕ್ ಮಾಡಿ ನಮ್ಮ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸಿ